ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ Lalitha Vibes ಚಾನಲ್ಗೆ. ಇದು ನಮ್ಮ ಭಕ್ತಿ, ಶಕ್ತಿ ಮತ್ತು ಸರಳ ಜೀವನ ಶೈಲಿಯ ಚಾನಲ್ ಇದಾಗಿದೆ. ಇವತ್ತು ನಿಮಗೊಂದು ಸಣ್ಣ ವ್ರತದ ಬಗ್ಗೆ ತಿಳಿಸಿಕೊಡುತ್ತೇನೆ. ಅದು ವರಾಹಿ ವ್ರತ. ಈ ಆಷಾಢ ಮಾಸದಲ್ಲಿ ತುಂಬ ಶಕ್ತಿಯುತವಾದ ವ್ರತ. ನಮ್ಮ ಸಂಕಲ್ಪವನ್ನು ತೀರಿಸಿಕೊಳ್ಳಲು ಶ್ರದ್ಧಾಭಕ್ತಿಯಿಂದ ಇದನ್ನು ನೀವು ಈ ಶುಕ್ರವಾರ ಒಂದು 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 ಮೂರು ಅಥವಾ ಒಂಬತ್ತು ದಿನಗಳ ಕಾಲ ಇದನ್ನು ಆಚರಿಸಬಹುದು. ಅದು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ಇದರ ಪೂಜೆ ಹೇಗೆ ಮಾಡಬೇಕು ಅಂತಂದರೆ, ಫಸ್ಟು ಗಣಪತಿಗೆ ಒಂದು ನಮಸ್ಕಾರ ಮಾಡಿ, ಗಣಪತಿ ಮಂತ್ರ ಹೇಳಿ, ನಂತರ ನೀವು ಸಂಕಲ್ಪ ಮಾಡಬೇಕು. ಏನಂತ ಸಂಕಲ್ಪ ನಿಮಗೆ ಏನಿದೆಯೋ, ನಿಮ್ಮ ಆರೋಗ್ಯಕ್ಕಾಗಿರ್ಬೋದು, ಕುಟುಂಬದ ಶ್ರೇಯಸ್ಸಿಗಾಗಿರ್ಬೋದು, ಅಥವಾ ಒಂದು ಜಾಬ್ ಇರ್ಬೋದು, ಕೆಲಸ, ಉದ್ಯೋಗ ಏನಾದರೂ ಆಗಿರ್ಬೋದು, ಆ ಥರ ಯಾವ್ದಾದ್ರು ಒಂದು ಸಂಕಲ್ಪ ಮಾಡಬೇಕು. ಒಂದು ಟೈಮ್ಗೆ ಒಂದೇ ಸಂಕಲ್ಪ ಮಾಡಬೇಕು. ಆ ಸಂಕಲ್ಪ ಹೆಂಗೆ ಮಾಡಬೇಕು ಅಂತಂದರೆ, ಇಂದು ನಾನು ಸರಳ ವರಾಹಿ ವ್ರತವನ್ನು ಮಾಡುವ ಸಂಕಲ್ಪ ಮಾಡುತ್ತಿದ್ದೇನೆ. ಇದು ನನ್ನ ಕುಟುಂಬದ ಶ್ರೇಯಸ್ಸಿಗೆ, ಆರೋಗ್ಯಕ್ಕೆ ಹಾಗೂ ಅಶಕ್ತರ ಕೈಗೊಳ್ಳುವ ಶಕ್ತಿಗೆ ಅಂತ ನೀವು ಹೇಳಿಬಿಟ್ಟು ಆಮೇಲೆ ಪೂಜೆನೇ ಸ್ಟಾರ್ಟ್ ಮಾಡಬೇಕು. ನಿಮ್ಗೆ ಇದಕ್ಕೇನು ಅಂದರೆ ನಿಮಗೆ ವರಾಹಿ ಫೋಟೋನೇ ಬೇಕು, ಅದೇ ಬೇಕು, ಇದೇ ಬೇಕು, ಎಲ್ಲ ವಸ್ತುಗಳು ಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಸರಳವಾಗಿ ಆರಾಮಾಗಿ ನೀವು ದಿನನಿತ್ಯ ಹೇಗೆ ಸ್ನಾನ ಮಾಡ್ಕೊತೀರೋ ಅದೇ ಥರ ಸ್ನಾನ ಮಾಡಿ, ನಂತರ ದೇವಸ್ ದೇವ್ರ ಪೂಜೆ, ದೇವ್ರ ಮನೆಗೆ ಅಥವಾ ನೀವು ಎಲ್ಲಿ ಪೂಜೆ ಮಾಡ್ತೀವೋ ಆ ಪೂಜಾ ಸ್ಥಳದಲ್ಲಿ ಒಂದು ದೀಪ, ಅದು ನಿಮ್ಮ ನಿಮ್ಮ ಶಕ್ತಿ ಅನುಸಾರ ಅದು ತುಪ್ಪದ ದೀಪ ಇರ್ಬೋದು ಅಥವಾ ಎಣ್ಣೆ ದೀಪ ಇರ್ಬೋದು, ಯಾವುದಾದ್ರೂ ಸರಿ ಒಂದು ದೀಪ ಹಚ್ಚಿ ಆ ವರಾಹಿ ತಾಯಿಯನ್ನು ಮನಸ್ಸಲ್ಲೇ ನೆನಪಿಸ್ಕೊಂಡು ಸಂಕಲ್ಪ ಮಾಡಿ ನೀವು ಈ ಮಂತ್ರನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಮಂತ್ರನ ನೀವು ಮೂರು ಬಾರಿ ಅಥವಾ ಹನ್ನೊಂದು ಬಾರಿ ಅಥವಾ ನಿಮ್ಮ ಶಕ್ತಿ ಅನುಸಾರ ನೂರ ಎಂಟು ಬಾರಿ ಇದನ್ನು ಹೇಳ್ಬೋದು. ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಆ ಮಂತ್ರ ಏನು ಅಂದರೆ, ಓಂ ಐಂ ರೀಂ ಶ್ರೀಂ ಕ್ಲೀಂ ವಾರಾಹೈ ನಮಃ ಅಂತ ಹೇಳಬೇಕು. ಮತ್ತು ನೀವು ಇದ್ರ ನೈವೇದ್ಯಕ್ಕೋಸ್ಕರ ಯಾವುದಾದ್ರೂ ಒಂದು ಹಣ್ಣು ಇರ್ಬೋದು, ಅಥವಾ ಕಲ್ಸಕ್ಕರೆ ಇರ್ಬೋದು, ಅಥವಾ ಒಂದು ಚೂರು ಬೆಲ್ಲ ಇರ್ಬೋದು, ಅಥವಾ ನಿಮ್ಮ ಕೈಲಿ ಆದರೆ ಸಣ್ಣದಾಗಿ ಬೆಲ್ಲದನ್ನು ಅಥವಾ ಪಾಯಸ ಅಥವಾ ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು ಯಾವುದಾದ್ರು ಅದು ನಿಮ್ಮ ಶಕ್ತಿ ಅನುಸಾರ ಅದನ್ನು ಅಮ್ಮನಿಗೆ ನೈವೇದ್ಯಕ್ಕಿಟ್ಟು ಅದನ್ನು ಲಾಸ್ಟಿಗೆ ಈ ಸ ಮಂತ್ರನ ನಿಮ್ಮ ಶಕ್ತಿ ಅನುಸಾರ ಹೇಳಿದ್ಮೇಲೆ ಲಾಸ್ಟಿಗೆ ದೀಪಾರತಿ ಮಾಡಬೇಕು. ದೀಪಾರತಿ ಮಾಡಿ ಲಾಸ್ಟಿಗೆ ನೀವೇನಂತ ಕೇಳ್ಕೊಳ್ಬೇಕು, ಕೃಪೆಯಾಗಿ ದೇವಿ ವಾರಾಹಿ ನನ್ನ ಪ್ರಾರ್ಥನೆ ಅಂಗೀಕರಿಸಲಿ, ಓಂ ಶಾಂತಿ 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 ಅಂತ ಕೇಳಿಕೊಂಡು ನಂತರ ನೀವು ಪೂಜೆನ ಸಮಾಪ್ತಿ ಮಾಡಬೇಕು. ತುಂಬ ಸರಳವಾದ ಪೂಜೆ. ಏನೇಂತಕ್ಕೋ ಸುಮ್ಮನೆ ಟೈಮ್ ವೇಸ್ಟ್ಗಳು ಮಾಡ್ತೀವಿ, ಅದ್ರ ಬದಲು ನಮ್ಮ ಜೀವನದಲ್ಲಿ ಇಪ್ಪತ್ನಾಲ್ಕು ಗಂಟೆನ ಬರೀ ಒಂದು ಹತ್ತು ನಿಮಿಷ ಅಥವಾ ಒಂದು ಇಪ್ಪತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಇಷ್ಟರಲ್ಲಿ ಒಂದು ಸ್ವಲ್ಪ ದೇವರಿಗೆ ಅಥವಾ ನಮ್ಮನ್ನು ನಾವು ಕಂಡ್ಕೊಳ್ಳೋದಕ್ಕೋಸ್ಕರ ಒಂದು ಟೈಮ್ ಕೊಡೋಣ. ಅದರಿಂದ ನಮಗೆ, ನಮ್ಮ ಸುತ್ತಮುತ್ತ ಇರೋರಿಗೆ, ನಮ್ಮ ಮನೆಯವರಿಗೆ ಎಲ್ಲ ಶ್ರೇಯಸ್ಸಾಗುತ್ತೆ. ಆದ್ದರಿಂದ ಇದು ನಾನು ಮಾಡಿ ಅದರಿಂದ ನಾನು ಫಲ ಪಡ್ಕೊಂಡಿದ್ದೀನಿ. ಆದ್ದರಿಂದ ಇದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಷಾಢ ಮಾಸದಲ್ಲಿ ಮಾಡಿದ್ರೆ ಇನ್ನೂ ತುಂಬ ತುಂಬ ಶಕ್ತಿ ಅನುಸಾರವಾಗಿ ತುಂಬ ಒಳ್ಳೆಯದಾಗುತ್ತೆ. ಮನಸ್ಸಲ್ಲಿ ನಂಬಿಕೆ ಇರಬೇಕು. ಯಾವುದ್ರ ಯಾವುದೇ ಮಾಡೋದಿದ್ರೂ ಅದ್ರ ಮೇಲೆ ನಂಬಿಕೆ ಇರಬೇಕು. ಸೊ ದಯವಿಟ್ಟು ಈ ವ್ರತನ ಸಂಕಲ್ಪನ ಯಾರು ಬೇಕಾದರೂ ಮಾಡ್ಬೋದು, ಮಾಡಿ ಎಲ್ಲ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಿರೋ.